ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ Moharam special chonge. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ, ನಾವು ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೋತೀವ ಸೇಮ್ ಅದೇ ಥರ ಚಪಾತಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಬೆಲ್ಲ, ಒಣ ಕೊಬ್ಬರಿ ಪೌಡರು, ಗಸಗಸೆ, ಒಣಶುಂಠಿ ಪೌಡರು, ಸೋಂಕಾಳು ಪೌಡರು ಮತ್ತು ಸ್ವಲ್ಪ ಸೋಂಕಾಳು ಕೋರ್ಸ್ ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ. ಮತ್ತು ತುಪ್ಪ, ಬೇಕಾದರೆ ಏಲಕ್ಕಿ ಕೂಡ ಹಾಕ್ಕೋಬೋದು. ಒಂದು ಪಾತ್ರೆ ತೊಗೊಳ್ಳಿ, ಅದರೊಳಗೆ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ತುಂಬ ಹೊತ್ತನ್ನು ಬೇಯಿಸೋದು ಬೇಡ, ಬೆಲ್ಲನ ಕರಗಿದ್ರೆ ಸಾಕು. ನಾವು ಇವಾಗ ಚೊಂಗೆ ಮಾಡಲಿಕ್ಕೆ ಗೋಧಿ ಹಿಟ್ಟನ್ನು ಚಪಾತಿ ಹೇಗೆ ಲಟ್ಟಿಸ್ತೀವಲ್ಲ ಅದೇ ಥರ ಲಟ್ಟಿಸ್ಕೊಂಡ್ಬಿಟ್ಟು ಪೂರಿ ಗಾತ್ರದಲ್ಲಿ ಪೂರಿನ ಲಟ್ಟಿಸ್ಕೋಬೇಕಾಗತ್ತೆ. ನೀವು ಗೋಧಿ ಹಿಟ್ಟು ತಿಂಬಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ತುಪ್ಪ ಬೇಕಾದರೆ ಹಾಕ್ಕೊಂಡು ಕಲಿಸ್ಕೋಬಹುದು. ಕೆಲವೊಬ್ಬರು ಹಾಲಿನಲ್ಲಿ ಕೂಡ ಕಲಿಸ್ತಾರೆ, ನಾನು ಹಾಗೆ ಚಪಾತಿ ಮಾಡೋ ರೀತಿಲಿನೇ ಕಲಿಸಿದ್ದೀನಿ. ಈ ರೀತಿ ದಪ್ಪದಾಗಿಯೇ ಲಟ್ಟಿಸ್ಕೊಳ್ಳಿ. ಇಲ್ಲಿ ನೋಡಿ, ಬೆಲ್ಲ ಕೂಡ ಕರಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ತಣ್ಣಗಾಗಲಿಕ್ಕೆ ಬಿಟ್ಬಿಟ್ಟಿದ್ದೀನಿ. ಒಂದು ಪ್ಯಾನ್ ತೊಗೊಳ್ಳಿ ಅಥವಾ ತವಾ ತೊಗೊಳ್ಳಿ, ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಲಟ್ಸಿರುವಂಥ ಪೂರಿನ ನಾವು ಬೇಯಿಸ್ಕೋಬೇಕಾಗತ್ತೆ. ಈ ಪೂರಿನ ಉಬ್ಲಿಕ್ಕೆ ಬಿಡಬಾರ್ದು, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಮಾತ್ರ ನಾವು ಬೇಯಿಸ್ಬೇಕಾಗತ್ತೆ. ಯಾಕಂದರೆ ದಪ್ಪದಾಗಿ ಲಟ್ಸಿರ್ತೀವಲ್ವ, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಇವಾಗ ಇದನ್ನು ಶೇಪ್ ಹೇಗೆ ಕೊಡೋದಂತ ತೋರಿಸ್ತೀನಿ. ಈ ರೀತಿ ಮುರಿಬೇಕಾಗತ್ತೆ. ಇಲ್ಲಾಂದರೆ ನೀವು ರೆಡಿ ಮಾರ್ಕೆಟಲ್ಲಿ ಚೊಂಗೆ ಮಾಡುವ ಮೋಲ್ಡ್ ಕೂಡ ಸಿಗುತ್ತೆ, ಅದರಿಂದ ಕೂಡ ನೀವು ಮಾಡ್ಕೋಬಹುದು. ನಾನು ಇದೇ ರೀತಿ ಮಾಡ್ತೀನಿ, ನನಗೆ ರೂಢಿ ಇದೆ, ನಾನು ಎರಡೂ ಕೈಯಿಂದ ಕೂಡ ಮಾಡ್ತೀನಿ. ಈ ಪೂರಿ ಬಿಸಿ ಇರುವಾಗಲೇ ನಾವು ಈ ರೀತಿ ಮುರುವು ಕೊಡಬೇಕು, ಇಲ್ಲ ಅಂತಂದರೆ ಅದು ತಣ್ಣಗಾದರೆ ಬರೋದಿಲ್ಲ. ಇಲ್ಲಿ ನೋಡಿ, ತೋರಿಸ್ತೀನಿ ನಿಮಗೆ, ನಿಧಾನವಾಗಿ ನೋಡಿ. ಎರಡಿಲ್ಲ ಮೂರು ಬೆರಳಿಂದ ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ತಾ ಬರಬೇಕು. ಕೈಯಿಂದ ಮುರುವು ಮಾಡಲಿಕ್ಕೆ ಕೈ ಬಿಸಿ ತಾಗ್ತಾ ಇತ್ತಂದರೆ ಇದ್ರ ಮೇಲೆ ಒಂದು ಬಟ್ಟೆ ಹಾಕ್ಕೊಳ್ಳಿ, ಆಮೇಲೆ ಬಟ್ಟೆಯಿಂದ ಈ ರೀತಿ ಮುರುವು ಕೊಡಿ. ಯಾಕಂದರೆ ಕೈಗೆ ಆವಾಗ ಬಿಸಿ ಸ್ವಲ್ಪ ಕಡಿಮೆ ತಾಗತ್ತೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಾವು ಪಾಕದಲ್ಲಿ ನೆನೆಸ್ತೀವಲ್ವ, ಆ ಪಾಕ ಎಲ್ಲ ಕಡೆ ಹರಡಲ್ಲ, ಮತ್ತು ಈ ಚೊಂಗೆ ಏನಿರುತ್ತಲ್ಲ ಚೆನ್ನಾಗಿ ಸಾಫ್ಟಾಗಿ ನೆನೆಯುತ್ತೆ. ನಾನು 2-3 ರೀತಿಯಲ್ಲಿ ಚೊಂಗೆನ ಮಾಡ್ತೀನಿ. ಫಸ್ಟ್ ಒಂದು ವಿಧಾನ ತೋರಿಸ್ತಾ ಇದ್ದೀನಿ, ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಬಗೆನ ಹೇಳ್ಕೊಡ್ತೀನಿ. ಈ ರೀತಿ ನಾನು ಎಲ್ಲ ಚೊಂಗೆನ ಈ ರೀತಿ ಮುರು ಕೊಟ್ಟು ತೊಗೊಳ್ತೀನಿ. ನೀವು ಮಾಡಬೇಕಾದ್ರೆ ನಿಧಾನವಾಗಿ ಮಾಡ್ಕೊಳ್ಳಿ, ರೂಢಿ ಇರಲ್ಲಲ್ವ, ಅದಕ್ಕೋಸ್ಕರ.
ಬಿಸಿ ಇರುವಾಗಲೇ ಮಾಡಬೇಕಾಗತ್ತೆ. ನಾವು ಫಸ್ಟ್ ರೌಂಡು ಮುರುವು ಮಾಡಿದ ತಕ್ಷಣ ಕಂಟಿನ್ಯೂ ಆಗಿ ನಾವು ಎರಡನೇ ಸಾಲಿಗೆ ತೊಗೊಂಡು ಹೋಗಬೇಕಾಗತ್ತೆ. ನಿಧಾನವಾಗಿ ಈ ರೀತಿ ಮಾಡ್ಕೊಳ್ಳಿ. ಎರಡು ಬೆರಳಿಂದ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಬಿಸಿ ಇರುತ್ತೆ, ನಿಧಾನವಾಗಿ ಮಾಡ್ಕೊಳ್ಳಿ. ನಾನು ಮೇವಾ ಚೊಂಗ ಕೂಡ ಮಾಡ್ತೀನಿ, ಅದು ಸ್ಟಫಿಂಗ್ ಮಾಡಿಬಿಟ್ಟು. ಇಲ್ಲಿ ನೋಡಿ, ನಾನು ಎಲ್ಲ ಚೊಂಗೆನ ಈ ರೀತಿ ಮುರುವು ಕಟ್ಬಿಟ್ಟು ಇಟ್ಟಿದ್ದೀನಿ. ಇದನ್ನು ಇವಾಗ ನೆನಿಲಿಕ್ಕೆ ಬಿಡೋಣ. ನಾವು ಆ ಕಡೆ ಪಾಕ ಕೂಡ ಮಾಡ್ಕೊಂಡಿದ್ದೀವಿ. ಪಾಕ ಅಂದರೆ ಬೆಲ್ಲ ಕರಗಿಸಿದ ಮಾತ್ರ. ಅದರೊಳಗೆ ಒಣಶುಂಠಿ ಪೌಡರು, ಸೋಂಪು ಪೌಡರ್ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸೋಂಪು ಕಾಳು ಪೌಡರು ಎರಡು ವಿಧವಾಗಿ ತೊಗೊಂಡಿದ್ದೀನಿ. ಒಂದು ಕೋರ್ಸ್ ಪೌಡರ್ ತೊಗೊಂಡಿದ್ದೀನಿ, ಇನ್ನೊಂದು ಪೌಡರು. ಆ ಪೌಡರು ಈ ಸಿರಪಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಕೋರ್ಸ್ ಪೌಡರು ಆಮೇಲೆ ಸ್ವಲ್ಪ ಚೊಂಗೆ ಮೇಲೆ ಉದುರಿಸ್ಲಿಕ್ಕೆ ತೊಗೊಂಡಿದ್ದೀನಿ. ಒಂದು ಬಾಕ್ಸ್ ತೊಗೊಳ್ಳಿ, ಅದರೊಳಗೆ ಈ ರೀತಿ ಒಂದು ಚೊಂಗೆ ಇಡಿ, ಅದರೊಳಗೆ ಬೆಲ್ಲದ ಪಾಕ ಹಾಕ್ಕೊಳ್ಳಿ, ತುರಿದಿರುವಂತಹ ಒಣ ಕೊಬ್ಬರಿ ಹಾಕ್ಕೊಳ್ಳಿ, ತುಪ್ಪ ಹಾಕ್ಕೊಳ್ಳಿ. ತುಪ್ಪ ನಿಮಗೆ ಎಷ್ಟು ಇಷ್ಟ ಆಗುತ್ತೆ ಅಷ್ಟು ಹಾಕ್ಕೊಳ್ಳಿ. ತುಪ್ಪ ಹಾಕಿದಷ್ಟು ಚೆನ್ನಾಗಿ ಆಗುತ್ತೆ. ಗಸಗಸೆ ಹಾಕ್ಕೊಳ್ಳಿ. ಬೇಕಾದರೆ ನೀವು ಕಟ್ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ತಾ ಇಲ್ಲ. ಆಮೇಲೆ ಸೋಂಕಾಳಿನ ಪುಡಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಜಾಯಿಕಾಯಿ ಕೂಡ ಹಾಕ್ಕೋಬೋದು ಇಷ್ಟ ಇದ್ದರೆ. ಈ ರೀತಿ ಲೇಯರ್ ಬೈ ಲೇಯರ್ ನಾವು ಸ್ಟಫಿಂಗ್ನ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಾವು ಮುರಿಯು ಮಾಡಿದೀವಲ್ವ, ಅದರೊಳಗೇ ಈ ಮಸಾಲೆ ಎಲ್ಲ ಉಳಿದಿರತ್ತೆ. ಬೇಕಾದರೆ ನೀವು ಹುರಿಗಡಲೆ ಪೌಡ್ರು ಕೂಡ ಹಾಕ್ಕೋಬಹುದು ಇದರೊಳಗೆ. ನಿಧಾನವಾಗಿ ಒಂದೊಂದಾಗಿ ಒಂದೊಂದಾಗಿ ಈ ರೀತಿ ಲೇಯರ್ ಬೈ ಲೇಯರು ಮಾಡ್ಕೊಳ್ತಾ ಹೋಗಿ. ಸೇಮ್ ಪ್ರೊಸೀಜರು ಫಾಲೋ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ಇದು ಸ್ಟಫಿಂಗ್ ಆದಮೇಲೆ ಒಂದು ಅರ್ಧ ಗಂಟೆವರೆಗೂ ನೀವು ಇದನ್ನು ಹಾಗೆ ಮುಚ್ಚಿಬಿಡಿ. ಅರ್ಧ ಗಂಟೆ ಆದಮೇಲೆ ನೀವು ಇದನ್ನು ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಟೇಸ್ಟಿ ಕೂಡ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಇಮ್ಮಿಡಿಯೇಟಾಗಿ ತಿಂದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಒಂದು ಅರ್ಧ ಗಂಟೆ ಬಿಟ್ಟು ತಿಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ಡ್ರೈ ಚೊಂಗೆ ಕೂಡ ಹೇಳ್ಕೊಡ್ತೀನಿ.
ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ರುಚಿ ರುಚಿ ಅಡುಗೆ ಮಾಡ್ತಾ ಇರಿ, ತಿಂತಾ ಇರಿ, ತಿನ್ನಿಸ್ತಾ ಇರಿ, ಹೆಲ್ದಿಯಾಗಿರಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. Thanks for watching my video.